ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದೀವಿ. ಇವತ್ತು ಮಂಗಳವಾರ ವೈಕುಂಠ ಏಕಾದಶಿ ಅಂತೆ. ಸೊ ಎಲ್ಲರೂ ಹೋಗಕ್ ರೆಡಿ ಆಗಿದ್ದಾರೆ. ನಾನು ಹೋಗ್ತಾ ಇಲ್ಲ, ನನಗೆ ಬೇರೆ ಕೆಲಸ ಇದೆ. ಸೊ ಸಂಜೆ ಇರುತ್ತಲ್ವಾ ದೇವಸ್ಥಾನ, ಸಂಜೆ ಮೇಲೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಮಗಳು ಮಗ ಇಬ್ರು ರೆಡಿ ಆಗಿದ್ದಾರೆ. ನನ್ನ ಮಗ ನೋಡಿ ಹೆಂಗ್ ಅಬ್ಸರ್ವ್ ಮಾಡ್ತಾ ಇದ್ದಾನೆ ನನ್ನ. ಓ, ಹಾಯ್ ಮಾಡ್ತಾ ಇದ್ದಾನೆ. ಹಾಯ್ ಮಾಡಪ್ಪ. ಹಾಯ್. ಏನಮ್ಮ?
ಪಪ್ಪಗೆ ಏನಾಗೈತೆ?
ಏನೂ ಆಗಿಲ್ಲ.
ಅದು ಯಾಕೆ ತಪ್ಪಿಸ್ತಾರ ಹೋಗೋಣ?
ಪಪ್ಪ ಒಳ್ಳೆಯವರಾಗಿದ್ರು, ಅದಕ್ಕೆ.
ಇವಾಗ ಏನಾಗೈತೆ?
ನೀನ್ ಡಾಕ್ಟರ್ ಆಗು, ಬರ್ತಾರೆ.
ಇವಾಗ ಏನಾಗೈತೆ?
ಇವಾಗ ಯಾಕೆ ನೀನ್ ಕೇಳ್ತಾ ಇದೀಯಾ?
ಇವಾಗ ಏನಾಗೈತೆ? ಇವಾಗ ಏನಾಗೈತೆ?
ಏನು ಆಗಿಲ್ಲ ಅಮ್ಮ, ಧರ್ಮಸ್ಥಳಕ್ಕೆ ಹೋಗೈತೆ.
ತಪ್ಪಿಸ್ತಾರಕ್ಕೆ ಯಾಕೆ ಹೋಗುತ್ತೆ?
ಧರ್ಮಸ್ಥಳಕ್ಕೆ ಚಾಮಿನೇ ಕರ್ಸ್ಕೊಂಡಿರೋದು ಬಾ ಅಂತ.
ಯಾಕೆ?
ನೀ ಸುಮ್ನೆ.
ಯಾಕೆ?
ದಿಯಾ ಡಾಕ್ಟರ್ ಆದ್ಮೇಲೆ ಕಳಿಸ್ತೀನಿ ಅಂತ ಹೇಳವ್ರೆ.
ಯಾರು ಕೊಡ್ತಾರೆ?
ಅವರೇ ಕೊಡ್ತಾರೆ ಅಲ್ಲಿ.
ಅಮ್ಮಮ್ಮಕ್ಕೆ ಏನಾಗಿತ್ತು? ಯಾಕೆ ಅಮ್ಮಮ್ಮ ಬಿಡೋಯ್ತು?
ಅಮ್ಮಮ್ಮಂಗ ಹುಷಾರಿರ್ಲಿಲ್ಲ ಅಮ್ಮ.
ಏನ್ ತಿಂಟು?
ಹಾ?
ಏನ್ ತಿಂಟು?
ಯಾಕಮ್ಮ?
ಏನ್ ತಿಂಟು? ಆ?
ಇವಾಗ ಪಪ್ಪನು ಅಮ್ಮಮ್ಮ ಧರ್ಮಸ್ಥಳದಲ್ಲಿ ಅವರೇ, ಸುಮ್ನೆ ಇರು. ಇವಾಗ ನೀನು ದೊಡ್ಡೋಳಾಗ್ತಿಯಲ್ಲ, ನೀನು ಗುಂಡ, ಅವಾಗ ಬರ್ತಾರೆ, ಆಯ್ತಾ? ಹಾಕಮ್ಮ, ಹಾಕ್ತೀನಿ.
ಮಮ್ಮಿ, ನಂಗೊಂದು ಒಳ್ಳೆ ಡಾಕ್ಟರ್ ಹಾಕಿರೋದು.
ಇವನ್ನಂತೂ ಎತ್ಕೊಂಡೇ ಇರ್ಬೇಕು.
ಹೌದು.
ಓದು. ಹಾಯ್ ಮಾಡು.
ಹಾಯ್.
ಎಷ್ಟ್ ಚೆನ್ನಾಗ್ ಮಾಡ್ಸಪ್ಪ ಹಾಯ್ ಅಂತ. ನೀನ್ ಮಾಡ್ಸಿನಿ.
ಹಾಯ್.
ಹಾಯ್. ನಿನ್ ಹೆಸ್ರೇನು?
ರಿಯಾ ಸಂಜೆ.
ಇವನ ಹೆಸ್ರೇನು?
ರಿಯಾ ಸಂಜೆ.
ಏನೋ ನಿನ್ ಹೆಸರು? ಯಾನ್ಶ್. ಯಾನ್ಶ್ ಅಂತ ಅವನ ಹೆಸರು.
ರಿಯಾ ಸಂಜೆ. ರಿಯಾ ಸಂಜೆ.
ಕಾಪಾಡಿ ಏನು? ಆಮೇಲೆ ಸೋಪನ್ನು?
ಕ್ಯಾಪಾಡಿ.
ಶಾಂಪೂ. ಸೋಪ್ಗೆ ಪೋಪು ಅಂತಾನೆ, ಶಾಂಪುಗೆ ಪಾಂಪು ಅಂತಾನೆ, ಕಾಪಾಡಿ ಅನ್ನೋದನ್ನ ಪಾಪಾಡಿ ಅಂತಾನೆ. ಅಯ್ಯೋ, ಒಂದ್ ಮಾತ್ ಕೇಳೋದೇ ಚಂದ ನಮ್ಗೆ. ನೋಡಿದ್ರ? ಸಾಕಪ್ಪೋ.
ಕೊಕ್ಕರಿಕೋ ಅಂತ ಹೇಳ್ತಾರೆ.
ಎಷ್ಟು ಇವಾಗ ಬುದ್ಧಿ ಬರ್ತಾ ಇದೆಯಲ್ಲ ನನ್ ಮಗಳಿಗೆ, ಗ್ಯಾಪ್ಸ್ಕೊಂತಾನೆ ನಮ್ಮಮ್ಮನ.
ಆ ಗಣೇಶ ಅಮ್ಮಮ್ಮನ ಹತ್ರ ಕರ್ಕೊಂಡು ಹೋಗುತ್ತಾ?
ಹ್ಞೂನಮ್ಮ. ಸರಿ ನಡೀರಿ, ಅಜ್ಜಿಗ್ ಸ್ನಾನ ಆಯ್ತು.
ಅಮ್ಮ.
ಇಲ್ಲಿ ಹೋಯ್ತೀನಿ, ಬೈ.
ಜಾಣ.
ನಿಕ್ಬೇಕಲ್ಲ.
ಇಡು ಅಲ್ಲಿ ಜಾಣ. ಆ ಕಡೆ ಇಡು.
ಇದನ್ನ.
ಈ ಸೆಂಟ್ರಿಗೆ ಇಡಮ್ಮ.
ಇದನ್ನ.
ಆ ಕಡೆ ಈ ಕಡೆ ಇಡು. ಅಲ್ಲಿ ಇಲ್ಲಿ ಇಡು, ಇಲ್ಲಿ ಇಡು, ಇಲ್ಲಿ ಇಲ್ಲಿ. ಹಾಂ, ಅಲ್ಲೊಂದು ಇಡು. Very good.
ಅಯ್ಯೋ.
ಸರಿ, ಸಪ್ಪಸ್ ಇಲ್ಲಿ ಈ ಕಡೆ ಇಡಬೇಕು.
ಐದು.
ಸರಿ, ಇಡು ಅಲ್ಲಿ ತುಳಸಿ ಗಿಡಕ್ಕೆ.
ಮಮ್ಮಿ, ಇದು ತೆಗಿ ತೆಗಿ, ಇದು ಹಳೇದಾಗಿರೋದು. ಅಯ್ಯಪ್ಪ.
ಹಾಂ, ವೆರಿ ಗುಡ್ ಚಿನ್ನಿ. ಸರಿ, ಬಾಯ್ ಚಿನ್ನಿ. ಬಾಯ್.
ನಾನು ಗೇಟ್ ಗೇಟ್.
ಹುಷಾರು.
ಆರಾಮಾಗಿ ಹೋಗು.
ಹ್ಞೂ ಸರಿ, ಆರಾಮಾಗಿ ಹೋಗ್ಬೇಕಾ?
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಗೆ ಬಂದೆ. ಹಬ್ಬ, ಈ ಬಸ್ ಸ್ಟ್ಯಾಂಡಿಗೆ ಬಂದ್ರಂತೂ ಎಷ್ಟು ಜನ ಜಂಗುಳಿ ಅಂದರೆ, ತುಂಬ ಬ್ಯುಸಿಯೆಸ್ಟ್ ಏರಿಯಾ ಅಂತಂದರೆ ಇದೇ ಆಗಿರ್ಬೇಕು ನೋಡಿ. ಹಾಗೆ ನಾನು ಮೆಟ್ರೋ ಹೊರಟೆ, ಚಿಕ್ಕಪೇಟೆಗೆ ಹೋಗೋಣ ಅಂತ.
ಗೈಸ್, ಚಿಕ್ಕಪೇಟೆಗೆ ಹೋಗೋಕೆ ಟಿಕೆಟ್ ತಗೊಂಡೆ. ಎಷ್ಟ್ ಸಲ ಬಂದಿದ್ದೀನಿ ಇಲ್ಲಿ. ಯಾವ ಕಡೆಯಿಂದ ಯಾವ ಕಡೆ ಹೋಗೋದು ಅಂತಾನೆ ಗೊತ್ತಾಗಲ್ಲ, ಅಷ್ಟು ದೊಡ್ಡದಾಗಿದೆ ನೋಡಿ. ಕೇಳ್ಕೊಂಡ್ ಕೇಳ್ಕೊಂಡ್ ಬರ್ಬೇಕು ಪ್ರತಿ ಸಲಿನೂ. ಮಿಸ್ ಆಗ್ಬಿಟ್ರೆ ತಪ್ಪಿಸ್ಕೊಂಡ್ಬಿಡ್ತೀವಿ ಅಂತ ಭಯ. ಆಮೇಲೆ ಅದ್ರಲ್ಲೇ ಟೈಮ್ ವೇಸ್ಟ್ ಆಗೋಗ್ಬಿಡ್ತೈತೆ. ಫುಲ್ಲು ಡೌನಿಗೆ ಹೋಗ್ಬೇಕು. ಇವಾಗ ಎಂಟ್ರಿ ಆದೆ ಮಾರ್ಕೆಟ್ ಒಳಗೆ ಚಿಕ್ಕಪೇಟೆಗೆ. ವೀಕ್ ಡೇಸ್ ಓಕೆ, ವೀಕೆಂಡ್ಸ್ ಯಾರು ಬರಕ್ ಹೋಗ್ಬೇಡಿ. ಅಂಡ್ ಇವಾಗ ಹೆಲ್ಮೆಟ್ ತಗೋಬೇಕು. ಎರಡಿತ್ತು ಹೆಲ್ಮೆಟ್, ಎಲ್ಲ ಕಿತ್ತೋಗಿ ಮೂಲೆಗೆ ಹೋಗ್ಬಿಟ್ಟಿದೆ. ಆಮೇಲೆ ಹಂಗೇನೆ ನನ್ನ ಸ್ಯಾರಿ ಇದು ಕವರ್ ಮಾಡಿಸ್ಬೇಕು ನಾನು.
ಎಲ್ಲಿ ಅಂತ ಗೊತ್ತಿಲ್ಲ, ಹುಡುಕಬೇಕು. 11 ಗಂಟೆಗೆ ಮನೆ ಬಿಟ್ಟಿದ್ದು, 12:30ಗೆ ರೀಚ್ ಆಗಿದ್ದು. ನೋಡೋಣ, ವೀಕ್ ಡೇಲು ಸುಮಾರಾಗಿ ರಶ್ ಇದೆ. ಫಸ್ಟ್ ಇವಾಗ ಶಾಪ್ ಹುಡುಕ್ತೀನಿ. ಶಾಪ್ ಹುಡುಕ್ಬಿಟ್ಟು ನೋಡೋಣ. ಗೈಸ್, ಇದು ಯಾವ್ದೋ ಲೈನಲ್ಲಿ ಬಂದೆ, ಇಲ್ಲಿ ನೋಡ್ತಾ ಇದೀನಿ ಇದ್ಯಾ ಏನು ಎತ್ತ ಅಂತ. ಅಲ್ಲಿ ಆ ಕಡೆ ಎಲ್ಲ ನೋಡ್ದಂಗಿತ್ತು, ಈ ಕಡೆ ನೋಡೋಣ. ಕವರ್ ಕವರ್, ಹಾ ಇಲ್ಲಿದೆ, ಇಲ್ಲ ಇದೆ, ಕೇಳೋಣ. ಇಷ್ಟರಿಂದ ಇಷ್ಟು ಸೈಜು ಅಂತ. ಸ್ಯಾರಿಗೆ ಕವರ್.
ಬಟ್ಟೆ ಅಂಗಡಿಗೆ?
ಹಾ ಹೌದು, ಸ್ಯಾರಿ.
ಎಷ್ಟು ಬೇಕು?
ಇದು ಪ್ಲೈನ್, ಇದ್ರ ಮೇಲೆ ಹೆಸರೆಲ್ಲ ಬರ್ಕೊಡ್ತೀರಾ? ಪ್ಲೈನ್ ಅಂದ್ರೆ ಇವಾಗೆ ಸಿಗುತ್ತೆ?
ಹಾ, ಸಿಗತ್ತೆ. ಪೇಂಟ್ ಬೇಕಾದ್ರೆ 5 ದಿನ ಆಗುತ್ತೆ.
ಪ್ರಿಂಟ್ ಅಂದ್ರೆ 2 ಡೇಸಾ?
2 ದಿನ, 2 ಡೇ ಆಗುತ್ತೆ.
ಓಕೆ, ಸೆಲೆಕ್ಟ್ ಮಾಡ್ಬೇಕು.
ಯಾವ್ದು ಬೇಕಾದ್ರೆ ಈ ಸೈಜ್ ತಗೊಳ್ಳಿ, 12 ಬೈ ಈ ತಗೊಳ್ಳಿ, ಪ್ಲೇಟ್ ಇದೆ, ಒಂದು ಜೋಡಿ ಹಾಕಿದ್ರೆ ಸಾಕು.
ಹಾ ಹಾ, ನೋಡ್ತೀನಿ ನೋಡ್ತೀನಿ. ಇವಾಗ ಫಸ್ಟ್ ಇದನ್ನೇ ತಗೋಬಿಡ್ಲಾ? ಬಂಡಲ ಇಷ್ಟು ಬಂಡಲ್ ತಗೋಬೇಕಾ? ಎಷ್ಟಿದೆ ಇದ್ರಲ್ಲಿ?
100 ಇದೆ.
100 ಐತೆ. ಪ್ರಿಂಟ್ ಅಂತಂದ್ರೆ ಮ್ಯಾಕ್ಸಿಮಮ್ 2 ಡೇಸ್. ಬಟ್ ಇವರು ಸಜೆಸ್ಟ್ ಮಾಡ್ತಾ ಇಲ್ಲ, ಫಸ್ಟ್ ಪ್ಲೈನ್ ತಗೋಬಿಡಿ ಆಮೇಲೆ ಇದ್ ಮಾಡಿ ಅಂತವ್ರೆ. ಯೋಚನೆ ಮಾಡ್ತೀನಿ ಯಾವ ಕಲರ್ ಏನು ಎತ್ತ ಅಂತ. ಒಂದ್ ಸ್ಯಾಂಪಲ್ ತೋರ್ಸಿ ಪ್ರಿಂಟ್.
ಪೇಂಟಿಂಗ್ ಹಿಂಗೆ ಪೇಂಟಿಂಗ್ ಮಾಡೋ ಸ್ಯಾಂಪಲ್ ಇಲ್ಲ, ಅದೇ ಈ ಥರದ್ದು.
ಯಾವ್ದು ಸ್ಯಾಂಪಲ್ ಇಲ್ವಾ?
ಇದೆ,
ಡ್ಯಾಮೇಜ್ ಇರಲ್ಲ ತಾನೇ?
ವಿಡಿಯೋ ತಗೊಳ್ತಾರೆ.
ಅಲ್ಲ ಅಲ್ಲ, ಎಲ್ಲ ಗುಡ್ ಪೀಸಸ್ ತಾನೆ? ಆಮೇಲೆ ತಿರ್ಗಾ ನಾನು ಅಲ್ಲಿಂದ ವಾಪಸ್ ಬರಕ್ಕಾಗಲ್ಲ, ಅದಕ್ಕೇನೆ.
ಚೆಕ್ ಮಾಡ್ಬೇಕಾ? ಚೆಕ್ ಮಾಡ್ಬೇಕು.
ಆ ಚೆಕ್ ಮಾಡ್ಬಿಡಿ. ಲೇಬ್ಲಿಂಗ್ ಎಲ್ಲ ಸಿಗುತ್ತಾ? ಇಲ್ಲ ಅಲ್ಲ? ಓಕೆ, ಓಪನ್ ಮಾಡಿ. ಗೈಸ್, ತಗೊಂಡಿದ್ದೀನಿ. ಬ್ಲೂ ಕಲರ್ ಫೈನಲ್ ಮಾಡಿ ತಗೊಂಡ್ ಹೋಗ್ತಾ ಇದೀನಿ 100 ಪೀಸಸ್. Because ಅವರು ಫಸ್ಟ್ ನೀವು ಇದನ್ನ ಯೂಸ್ ಮಾಡಿ ಆಮೇಲೆ ಪ್ರಿಂಟ್ ಮಾಡಿಸ್ತೀವಿ ಅಂತ ಹೇಳಿದ್ರು. ಅವ್ರು ಸಜೆಸ್ಟ್ ಮಾಡಿದ್ದು ಒಳ್ಳೇದಂತ ಅನ್ನಿಸ್ತು, ಹಂಗಾಗಿ.
ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದ್ರೆ, ಅವತ್ತು ವೈಕುಂಠ ಏಕಾದಶಿ ಅಲ್ವಾ, ಸೊ ಹಾಗೆ ನನಗೆ ದರ್ಶನನೂ ತುಂಬಾ ನೀಟಾಗಿ ಆಯ್ತು, ತುಂಬಾ ಖುಷಿ ಆಯ್ತು. ನಂಗೆ ಆಕ್ಚುಲಿ ಗೊತ್ತಿಲ್ಲ ಚಿಕ್ಕಪೇಟೆಯಲ್ಲಿ ಇಂಥ ಒಳ್ಳೊಳ್ಳೆ ದೇವಸ್ಥಾನ ಇದೆ ಅಂತ. ದರ್ಶನ ಮಾಡ್ಕೊಂಡು ಹಾಗೆ ನನ್ನ ಕೆಲ್ಸದ ಕಡೆ ಹೋದೆ. ನೋಡಿ ಎಷ್ಟು ಅಲಂಕಾರ ಮಾಡಿದ್ದಾರೆ ದೇವ್ರಿಗಂತೂ.
ಸಂಜೆ 4:30 ಆಗಿತ್ತು ನೋಡಿ. ಊಟನೂ ಕೂಡ ಮಾಡಿರಲಿಲ್ಲ. ಬೆಳಗ್ಗೆ 9 ಗಂಟೆಲಿ ನಾಷ್ಟ ಮಾಡಿ ಹೋದವಳು. ಎಷ್ಟು ಹೊಟ್ಟೆ ಹಸಿತಾಯಿತು ಅಂದರೆ ಅಪ್ಪಾ, ಒಂದು ಹೋಟೆಲ್ ಸಿಕ್ತು ಸದ್ಯ ಇಲ್ಲೇ ತಿನ್ಬಿಡೋಣ ಅಂತ ಹೇಳಿ ಹೋದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ರಾಘವೇಂದ್ರ ಹೋಟೆಲ್ ಅಂತ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ರುಮಾಲಿ ರೋಟಿ ಏನೋ ತಗೊಂಡೆ, 80 ರುಪೀಸು. ಟೇಸ್ಟ್ ಅಂತೂ ಅಲ್ಟಿಮೇಟು. ಇನ್ಮೇಲೆ ಆ ಕಡೆ ಏನಾದರೂ ಹೋದರೆ ಇಲ್ಲಿಗೆ ಹೋಗಬೇಕು ನಾನು ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟು ಮತ್ತು ಪ್ರೈಸಿಂಗು ಎಲ್ಲ ಓಕೆ, ಬೆಸ್ಟ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗೆ ಹೆಲ್ಮೆಟ್ ಕಡೆ ಹೋದೆ ಹುಡ್ಕೊಂಡು.
ಇಲ್ಲಿ ಆಫರ್ ಲೇಡೀಸ್ಗೋಸ್ಕರ ಇದ್ರಲ್ಲಿ ಜಾಸ್ತಿ ಅದಲ್ಲ.
ಹಾಂ ಹಾಂ, ಬ್ಲ್ಯಾಕ್ ಇನ್ನೊಂದು ಸಪ್ರೇಟ್ ಇದೆಯಾ?
ಬ್ಲಾಕ್ ಎಲ್ಲ ಐತೆ, ಸೇಮ್ ಅದು.
ಹ್ಞೂ ಹ್ಞೂ, ರೋಸ್ ಕಲರು.
ಈ ಹೆಲ್ಮೆಟ್ಟು ಒಂದು 850 ಏನೋ ಹೇಳಿದ್ರು. ನಾನು 800 ಏನೋ ಕೊಟ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ.
ಅಲ್ಲಿಂದ ಮುಗಿಸ್ಕೊಂಡು, ಕೆಲಸ ಮುಗಿಸ್ಕೊಂಡು ಡೈರೆಕ್ಟು ಮೆಟ್ರೋ ಆಟೋ ಎಲ್ಲ ಹತ್ಕೊಂಡು ನಮ್ಮ ಅಮ್ಮನ ಮನೆಗೆ ಬಂದೆ. ಇವಾಗ ನನಗೆ ಒಂದಷ್ಟು ಆರ್ಡರ್ಸ್ ಬಂದಿದೆ, ಅದನ್ನು ಕಳಿಸ್ಬೇಕು. ಆನ್ ಟೈಮ್ ಕಳಿಸ್ಲಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಯಾಕಂದರೆ ನಾವು ಆನ್ಲೈನ್ ಪೇಮೆಂಟ್ ಆಗಿರೋದ್ರಿಂದ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಕಳಿಸ್ತೀವಿ ಅಂತ ಹೇಳಿ. ಹಬ್ಬದ ಸೀಸನ್ ಬೇರೆ, ಸೊ ನಾನು ಕೂಡ ವೆಯ್ಟ್ ಮಾಡಿಸ್ಬಾರ್ದು. ಫಸ್ಟ್ ಇದು ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರೋದ್ರಿಂದ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ನಮ್ಮಪ್ಪ ತಗೊಂಡೋಗಿ ಪೋಸ್ಟ್ ಆಫೀಸಿಗೆ ಕೊಡ್ತಾರೆ. ಹಂಗಾಗಿ ಬನ್ನಿ ಯಾವ ಸ್ಯಾರಿ ಅಂತ ಹೇಳ್ತೀನಿ. ಮೋಸ್ಟ್ ಡಿಮ್ಯಾಂಡೆಡ್ ನನ್ನ ಪೇಜಲ್ಲಿ ನೋಡಿ. ಈ ಸ್ಯಾರಿ ಅಂತೂ ಒಂದು 10 ಪೀಸಸ್ ಸೋಲ್ಡ್ ಆಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂತಂದ್ರೆ ನನಗೆ ಖಂಡಿತ ಮೆಸೇಜ್ ಮಾಡಿ ನನ್ನ ವಾಟ್ಸಪ್ ನಂಬರ್ಗೆ, ಆಯ್ತಾ. ಆಮೇಲೆ ಇನ್ನೂ ಒಂದು ಸ್ಯಾರಿ ಬಾಟಲ್ ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಅಲ್ಲಿ ಕೇಳಿದ್ರು. ಸೊ ಹಂಗಾಗಿ ಇದು ಅವ್ರದ್ದು ಫೋರ್ತ್ ಆರ್ಡರು. ಒಂದೇ ತಿಂಗಳಲ್ಲಿ 4 ಸ್ಯಾರಿನ ಆರ್ಡರ್ ಮಾಡ್ಕೊಂಡಿದ್ದಾರೆ ನನ್ನ subscriber. Thank you so much ನಿಮಗೆ. ಸೌಮ್ಯ ಅಂತ ಅವ್ರ ಹೆಸರು. ಓಕೆ, ಇವಾಗ ಇದನ್ನ ಇಷ್ಟು ಪ್ಯಾಕ್ ಮಾಡ್ಬಿಡ್ತೀನಿ ನೋಡಿ. ಇಲ್ಲೇ ಕವರ್ ತಂದಿಟ್ಟಿದ್ದೀನಿ. ಚಾರ್ಜಿಂಗ್ ಬೇರೆ ಇಲ್ಲ, ಚಾರ್ಜಿಂಗ್ ಹಾಕೊಬೇಕು.
ಗೈಸ್, ಸ್ಯಾರೀಸ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ಇವಾಗ ಹೊರಡಬೇಕು. ಟೈಟ್ ಕುತ್ಕೋತೈತೆ ನೋಡು. Bye uncle.
ಗಾಡಿ ಎಳಿತಾಯ್ತು ಅಂದ್ಬಿಟ್ಟು ಹಾಕ್ಸ್ಕೊಳಕ್ ಬಂದೆ. ನೋಡ, ಫುಲ್ ಆಗ್ಬಿಟ್ಟು. ಏನು ಚೆಲ್ಲಲ್ಲ ತಾನೆ? ಫೋನ್ಪೇ.
ಇವಾಗ ನಾನು ಏರ್ ಫೋರ್ಸ್ ಇಂದ ಸ್ವಲ್ಪ ಮುಂದೆ ಇದ್ದೀನಿ. ಪೆಟ್ರೋಲ್ ಏನೋ ಖಾಲಿ ಆದಂಗಾಯ್ತು, ಎಳಿತಿತ್ತು ಗಾಡಿ ಅಂತ ಅನ್ಬಿಟ್ಟು ಹಾಕ್ಸ್ಕೊಳಕ್ ಬಂದ್ರೆ 200 ರೂಪಾಯಿಗೆ ಹಾಕಿ ಅಂತಂದೆ. 178ಗೆ ಫುಲ್ ಟ್ಯಾಂಕ್ ತುಂಬೋಗೈತೆ. ಎಲ್ಲೋ ನಮ್ಮ ಅಪ್ಪ ಹಾಕ್ಸ್ಬಿಟ್ಟವ್ರೆ ಪೆಟ್ರೋಲು. ಇಲ್ಲ, ನಾನೇ ಯಾವಾಗ ಮೊನ್ನೆ ಹಾಕ್ಸಿದೀನಿ ಅನ್ಸುತ್ತೆ, ಮರ್ತೋಗ್ಬಿಟ್ಟಿದೀನಿ. ತಿರ್ಗಾ ಹಾಕ್ಸಕ್ ಬಂದಿದೀನಿ. ಇನ್ನ ಒಂದು 20 ನಿಮಿಷ ಹೋಗ್ಬೇಕು. ನನ್ ಮಕ್ಳಿಗೆ ಏನಾದ್ರೂ ತಗೊಳ್ಳೋಣ ಅಂತ ಗಾಡಿ ನಿಲ್ಲಿಸ್ದೆ. ಹಣ್ಣಂಗಡಿ ನೋಡ್ದೆ, ಹಣ್ಣೆ ತಗೊಳ್ಳೋಣ. ನೋಡಿ, ಎಲ್ಲ ಹಾಕೊಂಡವ್ರೆ. ಬ್ಯಾಗ್ ಎತ್ಕೊಂಡ್ ಬಂದ್ಬಿಡ್ತೀನಿ, ಯಾರಾನ ಎತ್ಕೊಂಡ್ ಹೋಗ್ಬಿಟ್ರೆ. ಏನ್ ಮಾಡ್ತಾ ಇದೀಯಾ? ಹಾ.
ಗಾಡಿ ಇಲ್ಲಿತ್ತ.
ಹ್ಮ್.
ಗಾಡಿ ಇಲ್ಲಿತ್ತ.
ಹೂವ ತಿಂದ ಬರ್ಬೇಕಾ?
ಬಾ. ಗಾಡಿ ಇಲ್ಲಿತ್ತೆ.
ಬಾ. ಇದು ಎತ್ಕೋ ಚಿನ್ನಿ. ಓನಪ್ಪ. ವಾವ್. ಹ್ಮ್, ಹ್ಞೂ, ನಡೀರಿ.
ಹೋದ್ರಲ್ಲ ನನ್ನ ಮಕ್ಕಳು ರಿಯಾಕ್ಷನ್ ಹೆಂಗಿತ್ತು ಅಂತ. ಹಾಗೆ ನಮ್ಮ ಚಿನ್ನಿನ ವಾಕಿಂಗ್ ಕರ್ಕೊಂಡು ಹೋದೆ. ಪಾಪ ಬೆಳಗ್ಗೆಯಿಂದ ಮಕ್ಕಳನ್ನ ಬಿಟ್ಟು ಇದ್ನಲ್ಲ, ಸೊ ಹಾಗಾಗಿ ನನಗೂ ಕೂಡ ತುಂಬಾ ಕಷ್ಟ ಆಗುತ್ತೆ ಮಕ್ಕಳನ್ನ ಬಿಟ್ಟು ಹೋಗೋದು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು.